ಶ್ರೀ ಗುರವೇ ನಮಃ. ಶ್ರೀ ಗಣೇಶಾಯ ನಮಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ನಮಸ್ಕಾರ. ಇವತ್ತಿನ ದಿನ ಆ ಪರಮೇಶ್ವರನನ್ನು ಕುರಿತು ನಾವು ಅಪರಾಧಗಳನ್ನು ಕ್ಷಮಿಸು ಎಂಬುದಾಗಿ ಇಷ್ಟು ದಿನ ಬೇಡಿಯಾಯಿತು. ಇವತ್ತಿನ ದಿನ ಆ ಭಗವಂತನ ಸ್ವರೂಪ ಹೇಗಿದೆ ಅನ್ನುವಂಥದ್ದು ಅದನ್ನು ತಿಳಿದುಕೊಳ್ಳುವಂಥದ್ದು. ಚಂದ್ರೋದ್ಭಾಸಿತ ಶೇಖರೇ ಸ್ಮರಹರೇ ಗಂಗಾಧರೇ ಶಂಕರೇ ಸರ್ಪೈರ್ಭೂಷಿತ ಕಂಠಕರ್ಣ ವಿವರೇ ನೇತ್ರೋತ್ಥ ವೈಶ್ವಾನರೇ ದಂತಿತ್ವಕೃತ ಸುಂದರಾಂಬರಧರೇ ತ್ರೈಲೋಕ್ಯ ಸಾರೇ ಹರೇ ಮೋಕ್ಷಾರ್ಥಂ ಕುರು ಚಿತ್ತವೃತ್ತಿಮಖಿಲಾಂ ಅನ್ಯೈಸ್ತು ಕಿಂ ಕರ್ಮಭಿಃ. ಮೋಕ್ಷಾರ್ಥಂ ಅಖಿಲಾಂ ಚಿತ್ತವೃತ್ತಿಂ, ಆ ಭಗವಂತನ ಪ್ರಾಪ್ತಿ ನಮಗಾಗಬೇಕು ಅಂತಾದರೆ ನಮ್ಮ ಸಂಪೂರ್ಣವಾದಂತಹ ಮನಸ್ಸಿನ ವ್ಯಾಪಾರವನ್ನು, ನಮ್ಮ ಚಿಂತನೆಯನ್ನು, ಯೋಚನೆಯನ್ನು ಆ ಭಗವಂತನಲ್ಲಿ ನಾವು ನೆಟ್ಟಿರಬೇಕಂತೆ. ಉಳಿದಂತಹ ಯಾವುದೇ ವಿಧವಾದಂತಹ ಕರ್ಮಗಳು, ಈ ಕರ್ಮಗಳನ್ನು ಮಾಡಬೇಕು, ಆದರೆ ಕರ್ಮದಲ್ಲಿ ನಮ್ಮ ಮನಸ್ಸು ಇರಬಾರ್ದು, ಅಂದರೆ ಕರ್ಮದ ವ್ಯಾಮೋಹ ನಮಗೆ ಅಂಟಿರಬಾರ್ದು ಅನ್ನುವಂಥದ್ದು. ಈ ಕರ್ಮಕ್ಕೆ ಫಲ ಎನ್ನುವಂಥದ್ದು ಆ ಭಗವಂತ ಕೊಡುವಂಥದ್ದು. ಇದಕ್ಕೆ ನಾನು ಕರ್ಮಕ್ಕೆ ನಾನು ಕಾರಣನೂ ಅಲ್ಲ, ಕರ್ಮ ಮಾಡುವುದು ನನ್ನ ಕರ್ತವ್ಯ, ಅದು ನನ್ನ ಧರ್ಮ ಅನ್ನುವಂಥದ್ದು ಒಂದೇ ಮನಸ್ಸಿನಿಂದ ನಮ್ಮ ಇಹದ ಎಲ್ಲ ಕಾರ್ಯವನ್ನು ಮಾಡ್ತಾ ಆ ಭಗವಂತನನ್ನು ಚಿಂತೆ ಮಾಡಬೇಕು ಅಂತ. ಹಾಗಾದ್ರೆ ಅವನು ಹೇಗಿದ್ದಾನೆ ಅಂದರೆ ಚಂದ್ರೋದ್ಭಾಸಿತ ಶೇಖರೇ, ಆ ಮುಕುಟದಲ್ಲಿ ಚಂದ್ರನನ್ನು ಧರಿಸಿದಾತ, ಶಶಿಯ ಧಾರಣೆಯನ್ನು ಮಾಡಿದಾನೆ ಅಂತ. ಚಂದ್ರನನ್ನ ಮುಕುಟದಲ್ಲಿ ಶಿರದಲ್ಲಿ ಧರಿಸಿದವ. ಚಂದ್ರೋದ್ಭಾಸಿತ ಶೇಖರೇ ಸ್ಮರಹರೇ, ಅವನು ಯಾರು ಅಂದ್ರೆ ಮದನನ್ನ, ಕಾಮನನ್ನ ಸುಟ್ಟವ ಪರಮೇಶ್ವರ ಅಂತ. ಗಂಗಾಧರೇ, ಗಂಗೆಯನ್ನ ತಲೆಯಲ್ಲಿ ಹೊತ್ತವ. ಶಂಕರೇ, ಮಂಗಳವನ್ನು ಉಂಟು ಮಾಡುವವ, ಎಲ್ಲರಿಗೂ ಮಂಗಳವನ್ನ ಸದಾ ನೀಡುವಂಥವ. ಸರ್ಪೈರ್ಭೂಷಿತ ಕಂಠಕರ್ಣ ವಿವರೇ, ಹಾವು ಅವನ ಕಂಠಕ್ಕೆ ಆಭರಣ, ನಾಗಾಭರಣವ, ಹಾವನ್ನು ಆಭರಣವಾಗಿ ಧರಿಸಿದವ. ಕರ್ಣ ಪರ್ಯಂತರವಾಗಿ ಕತ್ತಿನಲ್ಲಿ ಪೂರ್ತಿಯಾಗಿ ಹಾವೇ ಅವನಿಗೆ ಮಾಲೆಯಾಗಿ ತುಂಬಿರ್ತದೆ. ಇನ್ನು ಕರ್ಣ ವಿವರೆ, ಕರ್ಣದವರೆಗೂ ಇದೆ. ಇನ್ನು ಕರ್ಣದಲ್ಲಿಯೂ ಈ ಕುಂಡಲದ ರೂಪದಲ್ಲಿ ಆ ಭಗವಂತ ಸರ್ಪವನ್ನೇ ಧರಿಸಿದ್ದಾನೆ ಎನ್ನುವಂತಹದ್ದು ಒಂದಿದೆ. ಹಾಗೆ ನೇತ್ರೋತ್ಥವೈಶ್ವಾನರೇ, ಅವನು ತನ್ನ ಹಣೆಯಲ್ಲಿ ಮೂರನೇ ಕಣ್ಣನ್ನು ಹೊಂದಿದ್ದಾನೆ. ಆ ಮೂರನೇ ಕಣ್ಣಿನಿಂದ ಅಗ್ನಿಯನ್ನ ಧಾರಣೆ ಮಾಡಿದ್ದಾನೆ. ಆ ಕಣ್ಣಿನಿಂದ ಅಗ್ನಿಯನ್ನು ಹೊರಸೂಸಿ ಸ್ಮರನನ್ನ, ಅರ್ಥಾತ್ ಆ ಕಾಮನನ್ನ, ಮದನನನ್ನ ಸುಟ್ಟು ಭಸ್ಮ ಮಾಡಿದ್ದಾನೆ ಎನ್ನುವಂತಹದ್ದು ವಿಶೇಷ. ದಂತಿತ್ವಕೃತ ಸುಂದರಾಂಬರಧರೆ, ಆ ಭಗವಂತ ವಸ್ತ್ರ ಯಾವುದು ಧರಿಸಿದ್ದಾನೆ ಅಂದರೆ ದಂತಿ ತ್ವಕ್, ಆನೆಯ ಚರ್ಮದಿಂದ ಮಾಡಿದಂತಹ ವಸ್ತ್ರವನ್ನು ಧಾರಣೆ ಮಾಡ್ತಾನಂತೆ. ಅರ್ಥಾತ್ ಅವನಿಗೆ ಇಹದ ಯಾವುದೇ ಆಸೆಗಳು ಆ ಭಗವಂತನಿಗಿಲ್ಲ. ಯಾವುದೇ ಆಭರಣಗಳನ್ನು ವಿಶೇಷವಾಗಿ ಕುಂಡಲಾದಿಗಳನ್ನಾಗಲಿ ಸುವರ್ಣದ ಆಭೂಷಣಗಳು ಯಾವುದು ಆ ಭಗವಂತನಿಗೆ ಅಲ್ಲ ಅಂತ ಇಲ್ಲಿ ವಿಶೇಷವಾಗಿ ಕಾಣುವಂತಹದ್ದು. ತ್ರೈಲೋಕ್ಯ ಸಾರೇ ಹರೇ, ಈ ತ್ರೈಲೋಕ್ಯದ ನಿಜವಾದ ಅಸ್ತಿತ್ವ ಅಥವಾ ಸಾರ ಎನ್ನುವಂತಹದ್ದು ಆ ಶಿವನಲ್ಲಿ, ಹರನಲ್ಲಿ ಮಾತ್ರ ಇದೆ. ಅಂತಹ ಹರನಲ್ಲಿ ನಾವೆಲ್ಲ ಮನಸ್ಸನ್ನು ನಿಲ್ಲಿಸಿ ಆ ಭಗವಂತನಲ್ಲಿ ಸದಾಕಾಲ ನಿನ್ನ ಸ್ಮರಣೆಯನ್ನು ಕೊಡ್ತಾ ನಿನ್ನಲ್ಲಿಯೇ ನಮ್ಮ ಮನಸ್ಸು, ಈ ಜೀವ ಆ ದೇವನಾದ ಸದಾಶಿವನಲ್ಲಿ ಒಂದಾಗುವಂತೆ ಅನುಗ್ರಹಿಸು ಎಂಬುದಾಗಿ ಪುನಃ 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 ಪ್ರಾರ್ಥಿಸುವ ಅಂತ ಹೇಳ್ತಾ, ಈ ಒಂದು ಚಾನೆಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಹೆಚ್ಚು ಹೆಚ್ಚು ಜನಕ್ಕೆ ತಲುಪುವ ಹಾಗೆ ನಮ್ಮ ನಮ್ಮ ಆತ್ಮೀಯರ ಗ್ರೂಪ್ಗಳಲ್ಲಿ ಶೇರ್ ಮಾಡ್ತಾ, ಲೈಕು ಕಾಮೆಂಟು ಮಾಡಿ ನಮ್ಮನ್ನು ಪ್ರೋತ್ಸಾಹ ಮಾಡಿ ನಮಗೆ ಮಾರ್ಗದರ್ಶಕರಾಗಿ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡ್ತಾ ನಮಸ್ಕಾರ. ಶಿವ ಎಲ್ಲರಿಗೂ ಮಂಗಳವನ್ನುಂಟು ಮಾಡಲಿ. ನಮೋ ನಮಃ.